ನಮಸ್ಕಾರ ಬಂಧುಗಳೇ, ಇದು ನೋಡಿ ನಾನು ತೋರಿಸ್ತಾ ಇರೋದು ಇಲ್ಲಿ ಗುಬ್ಬಿವೀರಣ್ಣಕಲಾಕ್ಷೇತ್ರ, ತುಮಕೂರು. ನೋಡಿ, ಹೆಸರಿಗೆ ಮಹಾನುಭಾವರು ಹೆಸರಿಟ್ಟಿದ್ದಾರೆ. ಇಲ್ಲಿ ಸ್ವಚ್ಛತೆ ಅನ್ನೋದನ್ನು ಅವ್ರು ಮರ್ತು ಬಿಟ್ಟಿದ್ದಾರೆ. ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆಯಲ್ಲ, ಇಲ್ಲಿ ಕಚೇರಿ ಕೊಟ್ಟಿದ್ದಾರೆ ಅವ್ರಿಗೆ ಅಷ್ಟೇ. ಕಚೇರಿ ಕೊಡ್ತಾರೆ, ಊಟ ತಿಂಡಿ ಮಾಡ್ಕೊಂಡು ಕಾಫಿ ಗೀಫಿ ಕುಡ್ಕೊಂಡು ನಿದ್ದೆ ಮಾಡ್ಕೊಂಡು ಮನೆಗೆ ಹೋಗ್ತಾರೆ ಅಷ್ಟೇ. ಕಾರ್ಯಕ್ರಮ ನಡೀತಾ ಇರುತ್ತೆ, ಈ ಕಡೆಗೆ ಜವಾಬ್ದಾರಿನೇ ಇರಲ್ಲ ಇವ್ರು ಯಾರೂ. ಅಲ್ಲಿ ಆಫೀಸ್ಗಳಲ್ಲಿ ನೋಡಿದ್ರೆ ಒಬ್ಬರು ಇರಲ್ಲ, ಕಚೇರಿ ಎಲ್ಲ ಫುಲ್ ಲಾಕ್. ಇವತ್ತು ನೋಡಿ ರಜೆ ಇರುತ್ತೆ, ಅವ್ರು ಇರಲ್ಲ. ನಾಳೆ ರಜೆ ಇರುತ್ತೆ, ಇರಲ್ಲ. ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟು ಹೋಗ್ತಾರೆ ಅಷ್ಟೇ. ಏನಾರು ಕಟ್ಸ್ಕೊಳೋದು ಕೊಡೋದು ತಗೊಳ್ಳೋದಿದ್ರೆ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾರೆ, ಅಷ್ಟು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ. ನೋಡಿರಿ, ಇದು ಕಲಾಕ್ಷೇತ್ರ. ಇಲಿಗಳು ಯಜ್ಞಗಳು ಎಲ್ಲ ನೋಡ್ರಿ, ಒಂದೊಂದು ಮಳ ತೂತ ತೂತ ಮಾಡ್ತವೆ ಪಾಪ. ಅವು ಏನು ಮಾಡ್ತವೆ, ಊಟೋಪಚಾರ ಇರಲ್ಲ ನೋಡ್ರಿ. ಇಲ್ಲೆಲ್ಲ ನೋಡಿ ತೋರಿಸ್ತಿದ್ದೀನಿ ನೋಡಿ, ಯಜ್ಞಗಳು ಎಲ್ಲ ಬರ್ತವೆ ಹೋಗ್ತವೆ. ಬಗ್ ಬಗ್ ನೋಡ್ತವೆ ಯಜ್ಞಗಳು, ಇಲಿಗಳು. ಯಾರು ಬರ್ತಾವ್ರೆ, ಮನುಷ್ಯರು ಬರ್ತಾವ್ರ, ಇಲಿಗಳು ಬರ್ತಾವ್ರ, ನಮ್ಮ ಇವ್ರು ಬರ್ತಾವ್ರ ಅಂತೇಳಿ ಸ್ವಲ್ಪ ನೋಡ್ರಿ ನೋಡ್ತಾ ಇದ್ದಾರೆ. ಇದು ನೋಡ್ರಿ ಎಷ್ಟು ಬೇಜಾರಾಗುತ್ತೆ ನೋಡ್ರಿ. ಗುಬ್ಬಿವೀರಣ್ಣ ಕಲಾಕ್ಷೇತ್ರ, ಹೆಸರಿಗೆ ಕಲಾಕ್ಷೇತ್ರ, ಮಹಾನುಭಾವರ ಹೆಸರಿಕ್ಕಿದ್ದಾರೆ ಪಾಪ. ಆ ಮಹಾನುಭಾವ್ರನ್ನ ಹೆಸರನ್ನು ಕೆಡಿಸ್ಲಿಕ್ಕೆ ಹೆಸರಿಕ್ಬಿಟ್ಟಿದ್ದಾರೆ ಇವರೆಲ್ಲ. ಬೇರೆ ಇನ್ನೇನು ನೋಡಿ ನೋಡಿ ಇದೆಲ್ಲ ನೋಡೋಕ್ಕಾಗಲ್ಲ. ನಾನು ಹಿಂದೆ ಒಂದು ಸರಿ ಬಾತ್ರೂಮಿನ ಮಾಡಿದ್ದೆ, ಬಾತ್ರೂಮಿಂದ ಏನೋ ಸರಿ ಮಾಡಿಲ್ಲ ಅವರು, ಇನ್ನೂ ಹೇಳೋದ್ರಾಗೆ ಇದ್ದಾರೆ ಕತೆನ, ಈಗ ಮಾಡ್ತೀವಿ ಆಗ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿ ಇದು ನೋಡಿ, ಇಷ್ಟು ಕ್ಲೀನ್ ಮಾಡ್ಸೋಕ್ಕೆ ಪರದಾಡ್ತಾರೆ. ಅದೇ ಬಿಲ್ ಮಾಡ್ಕೊಂಡು ನುಂಗ್ತವ್ರೆ ಏನೋ ಗೊತ್ತಿಲ್ಲ ನಮಗೆ, ಅದನ್ನು ದಾಖಲಾತಿ ತೆಗ್ಸಿದ್ರೆ ಗೊತ್ತಾಗುತ್ತೆ. ಕ್ಲೀನಿಂಗ್ ಮಾಡೋಕ್ಕೆ ಹೇಳ್ತಾರೆ, ಕ್ಲೀನಿಂಗ್ ಮಾಡೋರು ಹೇಳ್ತಾರೆ, ಪಾಪ ಬಂದು ಮಾಡ್ಬೇಕು ಅವರು. ಕರೆದು ದುಡ್ಡ ಪಡ್ಡ ಕೊಟ್ಟರೆ, ಅವ್ರಿಗೆ ಕೂಲಿ ಕೊಟ್ಟರೆ ಮಾಡಿಕೊಡ್ತಾರೆ. ಫ್ರೀ ಮಾಡಿದ್ರೆ ಯಾರು ಮಾಡ್ತಾರೆ ನೋಡಿ. ಎಲ್ಲ ಹೊಲಸು ಹೊಲಸಾಗಿದೆ. ಗುಬ್ಬಿವೀರಣ್ಣ ಕಲಾಕ್ಷೇತ್ರ ಅನ್ನೋದು ಹೆಸರೇ ಉಲ್ಟಾ ಉಲ್ಟಾ ಹೆಸರಿಡೋ ಥರ ಆಗೋಗ್ಬಿಟ್ಟಿದೆ ಇದು ಕಲಾಕ್ಷೇತ್ರ. ನೋಡಿ ಅಲ್ಲಿಂದ ಅಲ್ಲಿವರೆಗೂ ನೋಡಿ, ನೋಡೋಕ್ಕೆ ಅಸಹ್ಯ ಆಗುತ್ತೆ. ನೋಡಿ ದಯವಿಟ್ಟು ನೋಡಿ. ತಾವು ಅಧಿಕಾರಿಗಳು ಯಾರೇ ಆಗಿರಲಿ, ಇಲ್ಲ ಜನಪ್ರತಿನಿಧಿಗಳಾಗಿರಲಿ, ಸ್ವಲ್ಪ ಇದನ್ನು ಗಮನ ಇಟ್ಟು ನೋಡಿ ಈ ಸ್ವಚ್ಛತೆನ ಕಾಪಾಡಲಿಕ್ಕೆ ನಾನು ಮನವಿ ಮಾಡ್ತಾಯಿದ್ದೀನಿ. ತಾವು ಈ ಮನವಿನ ಪುರಸ್ಕರಿಸಿ ಈ ಒಂದು ಸಾರ್ವಜನಿಕರ ನೋವನ್ನು ಪರಿಹರಿಸಬೇಕಾಗಿ ತಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಭಾರತ, ಜೈ ಭಾರತ, ಜೈ ಭಾರತ, ಜೈ ಕರ್ನಾಟಕ, ಜೈ ಕರ್ನಾಟಕ.